ನಾನು ಏನು ಮಾಡಲಿ? ಯಾರಿಗೆ ಅಂತ ಹೇಳಿ? ಯಾಕೆ ಇಷ್ಟೊಂದು ತೊಂದರೆ ಕೊಡ್ತಾನೆ ಇವ್ನು ನನಗೆ? ಯಾರಿಗೂ ಹೇಳಕ್ಕಾಗ್ತಿಲ್ಲ, ಬಿಡಕ್ಕಾಗ್ತಿಲ್ಲ. ಏನಪ್ಪ ಮಾಡಲಿ ದೇವ್ರೆ ನಾನು? ನಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ರೆ ಸ್ಕೂಲ್ಗೆ ಹೋಗಕ್ಕೂ ಬಿಡಲ್ಲ, ಮನೇಲೇ ಇರುವಂತಾರೆ. ಈಗ ನಾನು ಏನು ಮಾಡಲಿ? ಅವ್ನ ಕಾಟ ಹೆಂಗೆ ತಪ್ಪಿಸ್ಕೊಳ್ಳಿ? ಅದರಲ್ಲೂ ಬೇರೆ ಇವತ್ತು ಯಾರೋ ಹೊಡೆದ್ಬಿಟ್ರು ಅವನಿಗೆ. ಆ ಕೋಪ ನನ್ನ ಮೇಲೆ ತೋರಿಸಿದ್ರೆ ನಾಳೆ ಸ್ಕೂಲ್ಗೆ ಹೆಂಗೆ ಹೋಗ್ಲಿ? ಇಲ್ಲ, ನಾನು ಸ್ಕೂಲ್ಗೆ ಹೋಗಲ್ಲ, ಎಲ್ಗೂ ಹೋಗಲ್ಲ, ಮನೇಲೇ ಇರ್ತೀನಿ. ಅವ್ನ ಕಾಟ ತಡೆಯೋಕ್ಕಾಗಲ್ಲ. ಇಷ್ಟೆಲ್ಲ ಅಂದ್ರೂ ಕೇಳಲ್ಲ, ಒಳ್ಳೆ ಸೈಕೋ ಥರ ಆಡ್ತಾನೆ. ನಾನು ಏನು ಮಾಡಲಿ? ಹೆಂಗೋ ಮದ್ವೆ ನಿಲ್ಲಿಸ್ದೆ, ಸ್ಕೂಲ್ ಹೋಗಿ ಓದ್ಕೊಂಡು ಆರಾಮಾಗಿರೋಣ ಅಂತ. ಇವನ್ನೆಲ್ಲ ಮಾಡಿ ದೊಡ್ಡ ತಪ್ಪು ಮಾಡಿದೆ. ಇವ್ನು ರಾಕ್ಷಸನ ಥರ ಆಡ್ತಾನೆ, ಹೇಳಿದ ಮಾತು ಒಂದು ಅರ್ಥ ಮಾಡ್ಕೊಳ್ಳಲ್ಲ. ನಾನು ಏನು ಮಾಡಲಿ? ಅಯ್ಯೋ ದೇವ್ರೆ, ಸ್ಕೂಲಲ್ಲೂ ನೆಮ್ಮದಿ ಇಲ್ಲ, ಅಲ್ಲೂ ಯಾರು ಮಾತಾಡ್ಸಲ್ಲ. ಇವ್ನು ನೋಡಿದ್ರೆ ಹೆಂಗೆ ಕಾಟ ಕೊಡ್ತಾನೆ ಹೋಗುವಾಗ ಬರುವಾಗೆಲ್ಲ. ಇನ್ನು ಯಾಕೆ ಹೋಗ್ಲಿ ಸ್ಕೂಲ್ಗೆ? ಹೆಂಗೋ ನನ್ನ ಪಾಡಿಗೆ ನಾನು ಓದ್ಕೊಳ್ಳೋಣ ಅಂದರೆ ಇವನೊಂದು ಕಾಟ. ಹೆಂಗೆ ಹೋಗ್ಲಿ ಸ್ಕೂಲ್ಗೆ ನಾನು? ಇವಾಗ ಬೇರೆ ನನ್ನ ಮೇಲೆ ಕೋಪ ಇರುತ್ತೆ ಅವನಿಗೆ, ಭಯ ಆಗುತ್ತೆ ಹೋಗೋಕ್ಕೆ. ನನ್ನ ಮನೆಯಿಂದ ಆಚೆಗೆ ಹೋಗಲ್ಲ, ಮನೆಯಿಂದ ಆಚೆಗೆ ಹೋಗಲ್ಲ. ಭವ್ಯ, ಭವ್ಯ ಎಲ್ಲಿದ್ದಳು? ಏ ಇದ್ಯಾಕೆ ಭವ್ಯ? ಏನಮ್ಮ ಯಾಕೆ ಅಳ್ತಿದ್ದಿ? ಏನಾಯ್ತು? ಯಾಕೆ ಭವ್ಯ ಏನಾಯ್ತು? ಏನಕ್ಕೆ ಅಳ್ತಿದ್ದಿ ಹೇಳು. ಅಮ್ಮ, ನಾನು ಸ್ಕೂಲ್ಗೆ ಹೋಯ್ಕಿಲ್ಲ, ನಾನು ಸ್ಕೂಲ್ಗೆ ಹೋಯ್ಕಿಲ್ಲ ಅಮ್ಮ. ಯಾಕೋ ಏನಾಯ್ತು? ಸ್ಕೂಲ್ಗೆ ಹೋಗ್ಬೇಕು, ಓದಬೇಕು ಓದಬೇಕು ಅಂತ ಮದ್ವೆನೇ ನಿಲ್ಲಿಸ್ದೆ, ಈಗ ನೋಡಿದ್ರೆ ಸ್ಕೂಲ್ಗೆ ಹೋಯ್ಕಿಲ್ಲ ಅಂತಿದ್ಯಲ್ಲ ಯಾಕೆ? ಅಮ್ಮ, ಅದು ಆ ಸಂಜು ಸ್ಕೂಲ್ಗೆ ಹೋಗುವಾಗ ಬರುವಾಗ ರೋಡಲ್ಲೇ ಇರ್ತಾನೆ ಕಣಮ್ಮ. ಲವ್ ಮಾಡು ಲವ್ ಮಾಡು ಅಂತ ಕಾಟ ಕೊಡ್ತಾನೆ. ಏನಾ? ಹ್ಞೂ ಕಣಮ್ಮ, ಹೋಗುವಾಗ ಬರುವಾಗೆಲ್ಲ ರೋಡಲ್ಲೇ ಇರ್ತಾನೆ. ನಾನು ಇವತ್ತು ಮೇನ್ ರೋಡಲ್ಲಿ ಹೋಗ್ದಾನೆ, ಅವ್ನು ಅಲ್ಲೇ ಇರ್ತಾನೆ ಅಂತ ಇನ್ನೊಂದು ಗದ್ದೆ ರೋಡಲ್ಲಿ ಅಲ್ಲಿ ಬರ್ತಾಯಿದೆ. ಅವ್ನಿಗೆ ಅದು ಹೆಂಗೆ ಗೊತ್ತಾಯ್ತು, ಅಲ್ಗೂ ಬಂದು ಅಡ್ಡೆ ಹಾಕೊಂಡು ಲವ್ ಮಾಡು ಲವ್ ಮಾಡಿಲ್ಲ ಅಂದ್ರೆ ಸತ್ತೈತೀನಿ ಹಂಗೆ ಹಿಂಗೆ ಅಂತ ಕಾಟ ಕೊಡ್ತಾನೆ ಕಣಮ್ಮ. ನಂಗೆ ಸ್ಕೂಲ್ಗೆ ಹೋಗಕ್ಕೆ ಬೇಜಾರು, ಅದಕ್ಕೆ ಯಾವ ಸ್ಕೂಲು ಬೇಡ, ಓದೋದು ಬೇಡ. ಓಹ್, ಅವ್ನಿಗೆ ಎದ್ರಕೊಂಡು ಓದ್ದೇ ಇದೆಯಾ ಯಾವಾಗಿಂದ? ಅವತ್ತಿಂದನುವಾ? ಹ್ಞೂ ಕಣಮ್ಮ. ನನ್ಗೆ ಹೇಳ್ಬೇಕು ತಾನೆ ನೀನು? ನಾನೇ ಅವ್ನಿಗೆ ಚೆನ್ನಾಗಿ ಬೋದೆ, ಸುಮ್ಮನೆ ಮನೆಯಲ್ಲ ಕೇಳೋದು, ಅಪ್ಪಂಗೆ ಗೊತ್ತಾದ್ರೆ ಓದಕ್ಕೆ ಕಳ್ಸಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮನಿದ್ದೆ. ಆದ್ರೆ ಅವ್ನು ದಿನೇ ದಿನೇ ಜಾಸ್ತಿ ಮಾಡ್ತಾನೆ, ಲವ್ ಮಾಡು ಲವ್ ಮಾಡು ಅಂತ ಟಾರ್ಚರ್ ಕೊಡ್ತಾನೆ ಕಣಮ್ಮ. ಅದಕ್ಕೆ ಸ್ಕೂಲ್ಗೆ ಹೋಗೋದು ಬೇಡ ಅನ್ಸ್ಬಿಟ್ಟದೆ. ನಿನ್ಗೆ ಹೇಳ್ದೆ ಅದಕ್ಕೆ. ಅಲ್ಲೋ ಓಪರ್ ನನ್ನ ಮಗ ಎಂತ ಬುದ್ಧಿ ಕಲ್ತಿದ್ದೇನು. ಥೂ, ನೀವು ಹೋಗಿ ಹೋಗಿ ಅವನ್ನ ಲವ್ ಮಾಡಿದ್ಯಲ್ಲ, ಓಡ್ಸಟ್ಟಿ ನನ್ನ ಮಗ ಎಂತ ಚಪ್ಪರ್ ಇರ್ಬೇಕು ಅವನು. ನಡಿ ಮಾಡ್ತೀನಿ ಅವನಿಗೆ. ಬೇಡ ಬಿಡಮ್ಮ, ಅದು ಯಾಕೆ ಬೇಕು? ನಾನು ಸ್ಕೂಲ್ಗೆ ಹೋಯ್ಕಿಲ್ಲ, ಮನೇಲೇ ಇರ್ತೀನಿ, ಮನೆಯಿಂದ ಆಚೆಗೆ ಎಲ್ಗೂ ಹೋಯ್ಕಿಲ್ಲ. ಏನಾ? ಓ ಸರಿ ಆಯ್ತು, ಅವ್ನಿಗೆ ಎದ್ರಕೊಬಿಟ್ರೆ ಅಷ್ಟೇ. ಆಮೇಲೆ ಅವ್ನಿಗೆ ಎದ್ರಕೊಂಡು ಸ್ಕೂಲ್ಗೆ ಹೋಗ್ದಾನೆ ಓದ್ದಾನೆ ಇರಕ್ಕಾಗದ? ಸುಮ್ಮನಿರು ಸುಮ್ಮನಿರು, ಅವ್ನಿಗೆ ನಾನೇನು ಮಾತಾಡಕ್ಕಿಲ್ಲ. ಪೊಲೀಸ್ ಕೇಳ್ದ ಸುಮ್ಮನಿರು. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ತಿಕ್ಕದ್ಮೇಲೆ ನಾಲ್ಕು ಅದು ಬುದ್ಧಿ ಕಲಿಸ್ತಾರ ಅವ್ನಿಗೆ. ಇನ್ನೊಂದ್ಸತಿ ನಿನ್ ತಂಟೆಗೆ ಬರಬಾರ್ದು, ಹಂಗೆ ಮಾಡಬೇಕು. ಮಾಡ್ತೀನಿ ಸುಮ್ಮನೆ, ನಿಮ್ಮ ಅಪ್ಪ ಬರಲಿ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡದ. ಅದೇ ಸರಿಯಾ ನನ್ನ ಮಗನಿಗೆ. ಅವತ್ತೇ ಚೆನ್ನಾಗಿ ಉಗ್ದಿಲ್ವಾ ಅವನಿಗೆ? ತಿರ್ಗಾ ಯಾಕಂಗಡನು? ನೀನು ಇಷ್ಟ ಇಲ್ಲ ಅಂದಮೇಲೆ ಇನ್ನೂ ಏನಂತ ಒಂದು ಕಾಟ. ಮಾಡ್ತೀನಿ ಮಾಡ್ತೀನಿ ಸುಮ್ಮನಿರು, ನಾನೇನೋ ಓಲಿ ಬಿಡು ಅಂದ್ರೆ ಅವತ್ತೇ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡ್ಬೇಕಿತ್ತು ಮನೆಗೆ ಬಂದಾಗ್ಲೇ. ಓಲಿ ಬಿಡು ಪಾಪ ಅಂತ ಸುಮ್ಮನಾದ್ರೆ ಇಷ್ಟೊಂದು ಹೆಚ್ಕೊಂಡಿದಾನ ಚಪ್ಪರ್ ನನ್ನ ಮಗ, ಒಲ್ಕಟ್ ನನ್ನ ಮಗ. ಮಾಡ್ತೀನಿ ಸುಮ್ಮನಿರಿಗ ಅವನಿಗೆ. ನಾವು ಬೋದ್ರೆ ಅರ್ತ್ಕೊಳಕಿಲ್ಲ ಅವನು. ಎಲ್ಲಿ ಮಾಡಿಸ್ಬೇಕು ಅಲ್ಲದ ಮಾಡಿಸ್ಬೇಕು ಅವನಿಗೆ. ಪೊಲೀಸ್ಗೆ ಕಂಪ್ಲೇಂಟ್ ಕೊಡ ಸುಮ್ಮನಿರು. ಬೇಡ ಕಣಮ್ಮ, ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆದ್ರೆ? ಏನಾದದು? ಏನು ಹೆಚ್ಚು ಕಮ್ಮಿ ಆದದು? ನೀ ಯಾಕೆ ತಲೆ ಕೆಡ್ಸ್ಕೊಂಡು? ನಾನು ನಿಮ್ಮ ಅಪ್ಪರಿನ ಜೊತೆ ಇರ್ತೀವಿ ಸುಮ್ಮನಿರು. ಮಗನಿಗೆ ಬುದ್ಧಿ ಕಲಿಸ್ಬೇಕಂತೆ. ಓ ಏನಂತೆ ಒಂದು ಗೋಳು? ಏನೋ ಆಯ್ತು ಹೋಯ್ತು, ಮರ್ಯಾದಿಂದ ಇರೋದ್ ಬಿಟ್ಬಿಟ್ಟು ಇಂಥ ಕೆಲಸ ಮಾಡ್ತಿದ್ದ ನಾನು. ಬೇವರ್ಸಿ ನನ್ನ ಮಗ, ಅವ್ನ ಮೂತಿ ನೋಡಿದ್ರೆ ಗೊತ್ತಾಯ್ಕಿಲ್ವಾ ಎಂತ ಲೋಪರು ಅಂತ. ಸುಮ್ಮನಿರು, ಅಳ್ಬೇಡ ಸುಮ್ಮನಿರು ನೀನು. ನೀನು ಯಾಕತ್ತಿ ಸುಮ್ಮನಿರು, ಗೆಲ್ಲದ ಮಾಡ್ಬೇಕಲ್ಲಿ ಮಾಡ್ತೀನಿ. ನೀನು ತಲೆ ಕೆಡ್ಸ್ಕೊಬೇಡ, ನಿನ್ನ ತಂಟೆಗೆ ಬರ್ದಂಗೆ ಮಾಡ್ತೀನಿ. ನಾಳೆಗೆ ಸ್ಕೂಲ್ಗೆ ಹೋಗ್ಬೇಡ ಸುಮ್ಮನಿರು. ಫಸ್ಟ್ ಅವ್ನಿಗೊಂದು ನದ ಮಾಡ್ಬಿಟ್ಟು ಆಮೇಲೆ ಹೋಗುವಂತೆ. ಸ್ಕೂಲ್ಗೆ ಬಂದು ನಾನು ಹೇಳ್ತೀನಿ. ಹ್ಞೂ ಸರಿ ಅಮ್ಮ ಆಯಿತು. ನಿಮ್ಮಪ್ಪ ಬರಲಿ ಸುಮ್ಮನಿರು. ಏನಂದದ್ ನೋಡದ ಪೊಲೀಸ್ ಕಂಪ್ಲೇಂಟ್ ಕೊಡೋದ ಅಂತೀನಿ. ನಿಮ್ಮಪ್ಪ ಏನಂದನು? ಇಲ್ಲ ಬಿಡ್ಬಾರ್ದಂತ ನನ್ನ ಮಕ್ಕಳಿಗೆ ಪೊಲೀಸ್ ಕಂಪ್ಲೇಂಟೇ ಕೊಡಬೇಕು. ಯಾಕಿಲ್ಲಿಬ್ರು ಕೂತಿದ್ರಿ? ರೀ ಬಂದ್ರಾ ಬನ್ನಿ ಇಲ್ಲಿ. ಯಾಕ್ಲೆ ಏನಾಯ್ತು? ಅದೇ ಸರೋಜಿ ಮಗ ಸಂಜು, ಹ್ಞೂ ತಿರ್ಗಾ ಇವಳು ಕಾಟ ಕೊಡ್ತಿದ್ದಾನಂತೆ. ಏನ ಅವನಿಗೇನಂತೆ ಮೊಲ್ಲಾಗ್ರ? ಅದೇನೋ ಗೊತ್ತಿಲ್ಲ. ಸ್ಕೂಲ್ಗೆ ಹೋಗಕ್ ಬಿಡಕ್ಕಿಲ್ಲ, ಬರಕ್ ಬಿಡಕ್ಕಿಲ್ಲ. ರೋಡಲ್ಲಿ ಅಡ್ಡ ಹಾಕೊಂಡು ಲವ್ ಮಾಡು ಲವ್ ಮಾಡು ಅಂದನಂತೆ. ಅದಕ್ಕೆ ಇವಳು ಹೊತ್ಕೊಂಡು ಎದ್ರಕೊಂಡು ನಾನು ಸ್ಕೂಲ್ಗೆ ಹೋಯ್ಕಿಲ್ಲ ಅಂತ ಕೂತವಳೆ. ಬಡ್ಡಿ ಐದಾ, ಇನ್ನೂ ಬುದ್ಧಿ ಬಂದಿಲ್ವಂತ ಅವನಿಗೆ? ಅವ್ನಿಗೆ ಮಾತಾಡಿದ್ರೆ ಅರ್ಥ ಆಯ್ಕಿಲ್ಲ. ನಡೀರಿ ಪೊಲೀಸ್ ಕಂಪ್ಲೇಂಟ್ ಕೊಡದ, ನಾಲ್ಕು ಬಿಡ್ಸಿದ್ರೆ ಸರಿ ಹೋಯ್ತದೆ. ನಡೀರಿ ಈಗಲೇ ಹೋಗದ. ಏ ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಎಲ್ಲ ಬೇಡ ಸುಮ್ಮನಿರು. ವಾ ಬೇಡ ಅಂದ್ರೆ ನೀನು ಹಂಗೆ ಇರಕ್ಕಾಯ್ತದಾ? ನೀವು ಚೆನ್ನಾಗಿ ಹೇಳ್ತೀರಿ ಬಿಡಿ. ಇನ್ನೇನು ನಾವು ಮಾತಾಡಿದ್ರೆ ಬಗ್ಗ ನಾನು. ನಡೀರಿ ಸುಮ್ಮನೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡದ. ಓ ಅವ್ನು ಇಷ್ಟ ಬಂದಂಗೆ ಬಿಟ್ಬಿಡಕ್ಕಾದ? ಸ್ಕೂಲ್ಗೆ ಹೋಗಂಗಿಲ್ಲ ಬರಂಗಿಲ್ಲ ವೆಣ್ಣು, ಅಷ್ಟೊಂದು ಟಾರ್ಚರ್ ಕೊಟ್ಟನಂತೆ. ಏಕ್ ತುಂಬ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ ನಡಿ. ಅವ್ನ ಮನೆಗೆ ಹೋಗೋದು ಅವ್ರ ಅಪ್ಪ ಅಮ್ಮಂಗೆಲ್ಲ ಒಪ್ಸದ. ಮೊದ್ಲು ಅವ್ರಿಗೆ ಹೇಳದ, ಅವ್ರಿಗೆ ಹೇಳ್ದೆ ಹೆಂಗೆ ಕಂಪ್ಲೇಂಟ್ ಕೊಡೋದು? ಏನೋ ಯಾರು ಗೊತ್ತಿಲ್ಲರಾದ್ರೆ ಕೊಡೋದ ಅನ್ನದ, ನಮ್ಮೂರರೇ ಬೇರೆಯವರಲ್ಲ. ಅದಕ್ಕೆ ಮೊದಲು ಅವ್ರ ಅಪ್ಪ ಅಮ್ಮಂಗೆ ಹೇಳದ, ಮಗಂಗೆ ಬುದ್ಧಿ ಹೇಳಿ ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಂತ. ಹಂಗ ಅವ್ರ ಅಪ್ಪ ಅಮ್ಮನ ಮಾತ್ಕೂ ಬಗ್ನಿಲ್ಲ ಅಂದ್ರೆ ಆಮೇಲೆ ಕಂಪ್ಲೇಂಟ್ ಕೊಡೋಕಾಯ್ತದೆ. ಹಂಗಂದಿರಾ? ಇನ್ನೇನು ಏಕ್ ತುಂಬ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ, ಬಾ ಬಾ ಅವ್ರ ಅಪ್ಪ ಅಮ್ಮಂಗೆ ಒಪ್ಸದ. ಮಗ ಇಂಥ ಹೊಲ್ಕ ಕೆಲಸ ಮಾಡ್ತಾನೆಲ್ಲ, ನೀವು ಬುದ್ಧಿ ಹೇಳಿರೋ ನಾವು ಬುದ್ಧಿ ಕಲ್ಸೋದು ಅಂತ ಹೇಳ್ಬಿಟ್ಟು ಬರ್ತೀನಿ ಬಾ. ನೀನು ಬಾ. ನಡೀರಿ ಹಂಗೆ ಮಾಡದ. ಭವ್ಯ ತಲೆ ಕೆಡ್ಸ್ಕೊಬೇಡ ಇರು, ಆ ನನ್ನ ಮಗನಿಗೊಂದು ಗತಿ ಮಾಡ್ತೀನಿ ಬಾ. ಇಲ್ಲೇ ಇರು, ಇದರ ಅಪ್ಪ ಅಮ್ಮಂಗೆ ಉಗಿತೀವಿ. ಹಂಗೋನ್ ಕೇಳಲಿಲ್ಲ ಅಂದ್ರೆ ಆಮೇಲೆ ನೋಡಕ್ಕಾಯ್ತದೆ. ಇಲ್ಲೇ ಇರು ಬರ್ತೀನಿ. ಸರಿ ಅಮ್ಮ ಆಯ್ತು. ಯಾರವ ಇದ್ದೀರಿ ಮನೇಲಿ? ಓ ಏನವ ನಮ್ಮನೆಗೆ ಬಂದ್ಬಿಟ್ಟಿದ್ದೀರಿ ಇಬ್ರುವೆ? ಬರ್ಬೇಕಾಯ್ತು ಬಂದು. ಎಲ್ಲಮ್ಮ ನಿನ್ ಮಗ? ಯಾಕವ? ಯಾಕ ನನ್ನ ಮಗಳಿಗೆ ಸ್ಕೂಲ್ಗೆ ಹೋಗಕ್ ಬಿಡ್ತಿಲ್ಲ ನಿನ್ ಮಗ? ಯಾಕೆ ಏನ್ ಮಾಡ್ದ? ಯಾಕೆ ನಿನಗೆ ಗೊತ್ತಿಲ್ವಾ? ಮೊದ್ಲೆಲ್ಲ ಇಬ್ರು ತಗೊಂಡಿರೋ ಫೋಟೋವ ಎಲ್ಲ ತಕೋ ಹಾಕ್ಬಿಟ್ಟು ನಮ್ಮ ಮರ್ಯಾದೆ ಕಳ್ದ. ಈಗ ನಾವ್ ಹೆಂಗೋ ಎಲ್ಲ ಮರ್ತ್ಕೊಂಡ ಸ್ಕೂಲ್ ಕಳಿಸ್ತಾ ಇದ್ರೆ ತಿರ್ಗಾ ಕಾಟ ಕೊಡ್ತಾನೆ. ಯಾಕೆ ನಿನಗೆ ಗೊತ್ತಿಲ್ವಾ ಅವ್ನ್ ಮಾಡಿರೋ ಕೆಲಸ? ಫೋಟೋ ಎಲ್ಲ ಬಿಟ್ಟಿದ್ದ ನಿನಗೆ ಗೊತ್ತಿಲ್ವಮ್ಮ? ಅಯ್ಯೋ ಗೊತ್ತು ಕಣವ, ನಾನು ಚೆನ್ನಾಗಿ ಹೋಗ್ದೀನಿ. ಹೇಳ್ದೆ ಯಾರ ತಂಟೆಗೂ ಹೋಯ್ಕಿಲ್ಲ ಅಂತ. ನನ್ನ ಮಗಳು ಸ್ಕೂಲ್ ಹೋಯ್ಕಿಲ್ಲ ಅಂತ ಹೇಳ್ತಾ ಕೂತದೆ. ಏನಮ್ಮ ಹಿಂಗಾದ್ರೆ? ನೋಡಮ್ಮ, ನೀನಾಗ ನಿನ್ನ ಮಗನಿಗೆ ಬುದ್ಧಿ ಹೇಳಿಯೋ ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾವು ಬುದ್ಧಿ ಕಲ್ಸವ ನೋಡಿ. ಏನೋ ಹೋಗ್ಲಿ ಪಾಪ, ಕಂಪ್ಲೇಂಟ್ ಕೊಡ್ಬಾರ್ದು ಏಕ್ ತುಮು. ಪಾಪ ಅಮ್ಮಂಗೆ ಗಂಡನೂ ಇಲ್ಲ ಯಾರೂ ಇಲ್ಲ, ಏನು ಮಾಡಲು ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಕೊಟ್ರೆ ಅನ್ಬಿಟ್ಟು ನಿನಗೆ ಬಂದು ಮರ್ಯಾದೆಯಿಂದ ಹೇಳ್ತಾವಿ. ಮಗನಿಗೆ ಬುದ್ಧಿ ಕಲ್ಸಂಗಿದ್ರೆ ಕಲ್ಸು, ಇಲ್ಲ ನಾವು ಬುದ್ಧಿ ಕಲ್ಸ್ಬೇಕಾಯ್ತದೆ. ಅಯ್ಯೋ ಒಂದು ತಿಥಿ ಮಾಡ ಇಂಥ ಕೆಲಸ ಮಾಡ್ತಿದ್ದಾನವ್ವ, ಗೊತ್ತಿಲ್ಲ ನಾನು ಯಾರ ಸವಸಕ್ಕೂ ಹೋಯ್ಕಿಲ್ಲ ಅಂತಾನೆ. ನಿನ್ಗೇನು ಗೊತ್ತು ಅವ್ನು ಮಾಡೋ ಕೆಲಸ? ಹೆಣ್ಮಕ್ಳು ಓಡಾಡಂಗಿಲ್ಲ. ಏನೋ ಆಗಿದ್ದಾಯ್ತು ಎಲ್ಲ ಮಾಡ್ತೀನಿ. ಮಗುವಿನ ಸ್ಕೂಲ್ ಕಳಿಸ್ತಾವಿ, ಸ್ಕೂಲ್ಗೆ ಹೋಗತ್ತಾವು ಬರತ್ತಾವ, ದಾರಿಲಿ ಅಡ್ಡ ಹಾಕೊಂಡನಂತೆ. ನನ್ನ ಮಕ್ ಬೆಂಕಿ ಹಾಕ ಲವ್ ಮಾಡು ಲವ್ ಮಾಡು ಅಂತ ಟಾರ್ಚರ್ ಕೊಟ್ಟನಂತೆ. ಸರಿ ಅಮ್ಮ ಇದು? ಅಯ್ಯೋ ಸರಿ ಏನಕ್ಕಾದದವ, ನಿನಗಿದೆಲ್ಲ ಗೊತ್ತೇ ಇಲ್ಲ ಕಣವ. ಈಗ ಹೇಳ್ತಾ ಇಲ್ವಾ? ನಿನ್ ಮಗ ಮನೇಲಿಲ್ವಾ? ಇಲ್ಲ ಅದೆಲ್ಲೋಗಿದ್ದಾನೋ ಗೊತ್ತಿಲ್ಲ ಕಣವ. ಬರ್ಲಿ ಸುಮ್ನಿರು, ಬರ್ಲಿ ಮನೆಗೆ ಒಕ್ಕಡ್ದಲ್ಲ ಬುದ್ಧಿ ಕಲಿಸ್ತೀನಿ ಅವನಿಗೆ. ನೀನಾಗ ನೀನೇ ಬುದ್ಧಿ ಕಲಿಸ್ರೆ ಸರಿ, ನನ್ನ ಮಗಳಿಗೆ ತಂಟೆಗೆ ಬರಬಾರ್ದವನು. ಬಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ ಮಾತ್ರ. ಆಯ್ತು ಬಿಡವ ನಿಂದ ಅಮ್ಮಯ್ಯ, ಕಂಪ್ಲೇಂಟು ಗಿಂಪ್ಲೇಟು ಅಂತ ಹೋಗ್ಬೇಡ. ನಿನ್ನ ಮಗಳು ಸುದ್ದಿಗಲ್ಲ ಯಾವ ಹೆಣ್ಮಕ್ಳು ಸುದ್ದಿಗೆ ಹೋಗ್ದಂಗೆ ನನಗೆ ಬರ್ಲಲ್ಲ ಹೊಡಿತೀನಿ.
ಬರ್ಲಲ್ಲಿ ಹೊಡ್ದಿಯೋ ಚಾಪ್ಲಿಲಿ ಹೊಡ್ದಿಯೋ, ಮರ್ಯಾದಿಂದ ಇರಕ್ಕಿಲ್ಲ ಅವನಿಗೆ. ಇಲ್ಲಾಂದ್ರೆ ನಾವು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ಅಷ್ಟೇ. ಆಯ್ತಾಯ್ತು, ನಾವು ಹೇಳ್ತೀನಿ ಬಿಡವ. ಎಲ್ಲೋಗಿದ್ದಾನೀಗ? ಮತ್ತೆ ಎಲ್ಲೋಗಿದ್ದಾನೋ ಗೊತ್ತಿಲ್ಲ. ನೀವು ಹೋಗ್ರವ, ನನಗೆ ಬುದ್ಧಿ ಹೇಳ್ತೀನಿ. ಕರೆಕ್ಟಾಗಿ ಬುದ್ಧಿ ಕಲ್ಸೋದು ಏನಂತ ಹೇಳ್ತಿದ್ಯೋ ಮಗನ. ಏನಂತ ಥೂ, ಆಗ್ಬಿಟ್ರೆ ಹೆಂಗೆ ಮಕ್ಕಳು? ಈಗಲೇ ಹೇಳ್ತಾನೆ ನಿನಗೆ. ನಿನ್ನ ಮಾತು ಕೇಳಿ ಅವ್ನು ಸುಮ್ಮನೆ ಮರ್ಯಾದಿಂದ ಇದ್ರೆ ಸರಿ, ಇಲ್ಲಾಂದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋದಂತೂ ಗ್ಯಾರಂಟಿ. ಅಲ್ಲಿ ನನಗೂ ಒಂದು ಮಾತು ಹೇಳ್ದಾನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೆ ಅಂತ ನೀನು ಅನ್ನಂಗಿಲ್ಲ. ಅದಕ್ಕೆ ಹೋಗ್ಲಿ, ನಮ್ಮೂರಳೆ ನಮ್ಮೊಳೆ ಅಂದ್ಬಿಟ್ಟು ನಿನ್ಗೆ ಹೇಳಕ್ ಬಂದೀನಿ ಒಂದು ಮಾತಾ. ನಿನ್ನ ಮಗನಿಗೆ ಯಾವಾಗ ಬುದ್ಧಿ ಕಲ್ಸು, ಅರ್ಥ ಆಯ್ತಾ? ಬಾಲೆ ಹೋಗದ. ಅವ್ರ ಅಮ್ಮಂಗೆ ಹೇಳೋದು ಹೇಳಿವಿ, ಇನ್ ನೆಟ್ಟಗೆ ಬುದ್ಧಿ ಹೇಳಿಲ್ಲ ಅಂದ್ರೆ ಅವ್ನು ಸರಿ ಹೋಗ್ಲಿಲ್ಲ ಅಂದ್ರೆ ಕಂಪ್ಲೇಂಟ್ ಕೊಡೋದಂತೂ ಪಕ್ಕ ನಾವು. ಬಾ, ನಾವು ಹೇಳೋದು ಹೇಳಿವಿ, ಇದಕ್ಕೂ ಬಗ್ನಿಲ್ಲ ಅಂದ್ರೆ ಮಾಡೋಕ್ಕಾಯ್ತದ ನನ್ಗೆ ಅದವ. ನಡೀರಿ. ಅಯ್ಯೋ, ಯಾಳ್ಗರಿ ಇದೆ, ಯಾಕಪ್ಪ ಹಿಂಗೆ ಹೊಟ್ಟೆ ಉರ್ಸೋದು? ಇಲ್ಲ ಕಣವ, ಯಾರು ಸಾಹಸಕ್ಕೂ ಹೋಯ್ಕಿಲ್ಲ ಅಂತಿದ್ದ. ಇವ್ರು ನೋಡಿದ್ರೆ ಹಿಂಗಂತವ್ರೆ. ಮೊದ್ಲು ನೋಡಿದ್ರೆ ಹೆಣ್ಣನ್ ಜೊತೆ ಇರೋ ಫೋಟೋ ಎಲ್ಲನೂ ಎಲ್ಲರೂ ನೋಡಂಗ್ ಮಾಡ್ದ. ಈಗ ನೋಡಿದ್ರೆ ಸ್ಕೂಲ್ಗೆ ಹೋಗಕ್ಕೂ ಬಿಡ್ತಾ ಇಲ್ವಂತೆಲ್ಲ. ಬರ್ಲಿ, ಮಾಡ್ತೀನಿ ಅವ್ನಿಗೆ. ಲೋಪರ್ ನನ್ನ ಮಗ, ಯಾಕೆ ಹಿಂಗೆ ಹೊಟ್ಟೆ ಉರ್ಸೋದು ನಮಗೆ? ಇರೋದೊಬ್ಬ ಮಗ ಚೆನ್ನಾಗಿರ್ಲಿ ಅಂದ್ರೆ ಪೊಲೀಸು ಕೇಸು ಅಂತ ಅಲಿಬೇಕೇನೋ ಹುಡುಗಿಗೋಸ್ಕರ ಅವನು. ಏನ್ ಮಾನ ಮರ್ಯಾದೆ ಬೇಡವಾ? ಎಷ್ಟು ಅಂತ ಹೇಳದ್ ನಾವ್ ತಾನೇ? ಒಂದಪ್ಪ ಹೇಳಿದ್ರೆ ಅರ್ತ್ಕೋಬೇಕು ಮಕ್ಕಳು. ಏನಂತಕ್ಕೆ ಬರ್ಲಿ ಬರ್ಲಿ, ಎಲ್ಲ ಹಾಳಾಗೋಗಿದ್ದಾನ ಕಣೆ. ಅವ್ನ ಬಾಯಲ್ಲಿ ಮಣ್ಣಾಕ ಹೊಟ್ಟೆ ಉರ್ಸ್ ಮುಡುಕ್ತಾನೆ. ಇವನ್ಗೋಸ್ಕರ ನಾವು ಸತ್ರೆ ಹುಡುಗಿಯಿಂದ ಹೋದನಂತೆ, ಹುಡುಗಿಯಿಂದ ಲವ್ ಬೇಕಂತೆ ಲವ್. ಬರ್ಲಿ ಇವತ್ತು ಮನೆಗೆ. ಯಾರ್ಯಾರ ಕೈಲೋ ಬಯಸ್ಕೋಬೇಕು ಈ ನನ್ನ ಮಗನಿಂದ, ಏನು ಎತ್ತಿದಿ ಏನು ಕಲ್ಸಿದಿ ಅಂತ. ಅಲ್ಲಿ ಕಟ್ ಮುದೇವಿ, ಮನೆಗೆ ಬರ್ಲಿ, ಅವನಿಗೆ ಮಾಡ್ತೀನಿ. ಏನತ್ತಗೆ ಉದ್ದಿಂದ ಉದಿಕ್ಕೂ ಇದೇ ಆಯ್ತು ಒಂದು. ಅವೇನು ಇಷ್ಟ ಇಲ್ಲ ಅಂದ್ಮೇಲೆ ಯಾಕಂಗ್ ಮಾಡಾನು? ಆಗ್ಲೇ ಬೇಕೇನೋ ಅವ್ನಿಗೆ ಲವ್ ಮದುವೆ ಅಲ್ಲವ. ಮನೆ ಜವಾಬ್ದಾರಿ ತಕ್ಕದರ್ ಸಿಕ್ಕಿಲ್ಲ, ಕೈಲೊಂದು ಕೆಲಸ ಇಲ್ದವ್ರು ಸಿಕ್ಕಿಲ್ಲ, ಲವ್ ಅಂತೆ ಲವ್ ಅಂತ್ರಿ ನನ್ನ ಮಗ. ಏನಂತ ಹುಟ್ಟದ ನನ್ನ ಹೊಟ್ಟೆಲಿ, ಹೊಟ್ಟೆ ಉರ್ಸಕ್ಕೆ ಅಂತಾನೆ ಹುಟ್ಟವನೆ. ಬರ್ಲಿ ಬರ್ಲಿ ಮನೆಗೆ ಇವತ್ತು. ಅವ್ರು ಒಳ್ಳೆ ಜನ ಆಗಿರೋದಕ್ಕೆ ಮನೆಗೆ ಬಂದು ಹೇಳ್ತಾವ್ರೆ. ಕೊಡ್ಲಿ ಬಾ ಕಂಪ್ಲೇಂಟ್ನೆಯ, ನಾಕ್ ಬಿಡ್ಲಿ ಅವನಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.